ಇವಾಗ ಟೈಮ್ ಬಂದು 11:55 ಆಗಿದೆ. ಎಲ್ಲಾರು ಮಂತ್ರಾಲಯಕ್ಕೆ ಹೋಗ್ತಿದೀವಿ. ಇದೇ ಗಾಡಿ.
ಇನ್ನೂ ಒಂದ
200 ಕಿಲೋಮೀಟರ್?
200 ಇನ್ನ 250 ಇದೆ.
200ರಿಂದ 250 ಕಿಲೋಮೀಟರ್ ಆಗುತ್ತೆ. ಇನ್ನ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಮೋಸ್ಟ್ಲಿ ಒಂದು 5.25 ಗಂಟೆ ಜರ್ನಿ.
5.25 ಗಂಟೆ ಜರ್ನಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇವಾಗ ಟೀ ಎಲ್ಲ ಕುಡ್ಕೊಂಡು ಹೋಗ್ತಾ ಇದೀವಿ ಗಾಡಿ ಹತ್ರ ಹತ್ತೋದಿಕ್ಕೆ. ಎಲ್ಲೂ ಕತ್ಲೆ, ಏನು ಕಾಣಿಸ್ತಿಲ್ಲ. ಹಿರಿಯೂರ್ ಹತ್ರ ಏನೋ ಆಕ್ಸಿಡೆಂಟ್ ಏನೋ ಆಗಿರ್ಬೇಕು, ಅದಕ್ಕೆ ಜನ ನೋಡ್ರಿ ಹೆಂಗ್ ನಿಂತವ್ರೆ. ಇನ್ನ 60 ಕಿಲೋಮೀಟರ್ ಇದೆ. ಇವಾಗ ಟೈಮ್ ಬಂದು 6 ಗಂಟೆ 5 ನಿಮಿಷ. ಇನ್ನ 60 ಕಿಲೋಮೀಟರ್ ಹೋಗಿ ಅಲ್ಲಿಂದ ಹೊಳೆಲಿ ಸ್ನಾನ ಮಾಡ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಟೀ ಕುಡಿಯೋಣ ಅಂತ ಅಂಗಡಿ ಹತ್ರ ನಿಲ್ಸಿದ್ವಿ. ಇಲ್ಲಿಂದ ಟೀ ಕುಡ್ಕೊಂಡು ಹೊರಡೋದೆ. ಒಂದು ಒಳ್ಳೆ ವ್ಯೂ ಇದೆ, ತೋರಿಸ್ತೀನಿ ನೋಡ್ರಿ ಹಂಗೆ. ನೋಡ್ರಿ, ಸೂರ್ಯ ಇವಾಗ ಹುಟ್ತಾವ್ನೆ, ಹೆಂಗ್ ಕಾಣಿಸ್ತಿದೆ ನೋಡ್ರಿ ಅದು ವ್ಯೂ, ಸಖತ್ತಾಗಿ ಕಾಣಿಸ್ತಿದೆ. ನಮ್ಮ ಡ್ರೈವರ್ ಒಂದ್ಸಲಿ ಮಾತಾಡ್ಸೋಣ, ನಿದ್ದೆ ಇಟ್ಕೊಂಡ್ ಗಾಡಿ ಓಡ್ಸವ್ರೆ, ಅವ್ರನ್ನೊಂದ್ಸಲಿ ಮಾತಾಡ್ಸೋಣ. ಹುಷಾರಾಗಿ ಗಾಡಿ ಓಡಿಸಿ ಅಷ್ಟೇ ಸಾಕು, ನಮ್ಮನ್ ದೇವಸ್ಥಾನ ತಲುಪ್ಸ್ರಿ. ಓರಿಗಳು ತೋರಿಸ್ತೀನಿ ನೋಡ್ರಿ. ನೋಡೋಣ ಓರಿಗಳು ಹೆಂಗಿದಾವೆ. ಅಣ್ಣ ಎಲ್ಲಿ ಹೋಗ್ತಿರೋದು?
ಕಣ.
ಹೌದಾ, ಇಷ್ಟೊತ್ತಿಗೆ ಹೋಗ್ತಿದ್ದೀರಾ?
ನಂದಳಕ್ ಹೋಗ್ಬೇಕು. ಏನ್ ಮಾಡ್ತಾನೆ ದೂರ ಅಂತ 9 8 ಹತ್ತು ಓಡಿ.
ಎಷ್ಟ್ ಕಿಲೋಮೀಟರ್ ಹೋಗ್ಬೇಕಿನ್ನ?
12.
ಎಷ್ಟು?
10 10.
10 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಇವಾಗ. ಓಹ್, ಮತ್ತೆ ಸಾಯಂಕಾಲ ರಿಟರ್ನ್ ಬರ್ಬೇಕು.
ಮತ್ತೆ ಬರಕ.
ಸರಿ ಅಣ್ಣ, ಆಯ್ತು. ಎಲ್ಲ ಅವರ ದಿನನಿತ್ಯದ ಕಾರ್ಯಗಳನ್ನೆಲ್ಲ ಮುಗ್ಸಕ್ ಹೋಗೋರೆ. ಇಲ್ಲಿಂದ ಇನ್ನ 1 hour 1.5 hour ಆಗ್ಬೋದು. ಅದಾದ್ಮೇಲೆ ನೆಕ್ಸ್ಟು ಮಂತ್ರಾಲಯನೇ. ಇದು ಲಾಸ್ಟು ಕರ್ನಾಟಕ ಬಾರ್ಡ್ರು. ಇಲ್ಲಿಂದ ನಾವು TP ಕಟ್ಟಕ್ಕಾಗಲ್ಲ ಅಂತ ಆಟೋದಲ್ಲಿ ಹೋಗ್ತಿದ್ವಿ. ಎಲ್ಲರೂ ಆಟೋದಲ್ಲೇ ಹೋಗ್ತವ್ರೆ ನೋಡಿ. ಇಲ್ಲಿ ನಿಂತಿರೋದೆಲ್ಲಾನು ಬಾರ್ಡ್ರಲ್ಲೇ ನಿಂತಿರೋದು ಗಾಡಿಗಳು. ಇಲ್ಲಿಂದ ಎಲ್ಲ ಆಟೋ ಮಾಡ್ಕೊಂಡು ಹೋಗಕ್ಕೆ ಆಟೋ ಕೇಳ್ತವ್ರೆ.
ಕೇಳ್ತಾರ ಇಲ್ಲಿ.
12ರಿಂದ 13 ಕಿಲೋಮೀಟರ್ ಆಗುತ್ತೆ. ನಮ್ ರೇಟಿಗೆ ಆಟೋದವ್ರೇನು ಒಪ್ತಾ ಇಲ್ಲ, ನೋಡೋಣ ಏನಾಗುತ್ತೆ ಅಂತ. ನಮ್ ರೇಟಿಗೆ ಒಪ್ತಾ ಇಲ್ಲ, 1400 ರೂಪಾಯಿ ಕೇಳ್ತವ್ರೆ ಬರೀ 12 ಕಿಲೋಮೀಟರ್ಗೆ. ಅಪ್ ಅಂಡ್ ಡೌನ್ಗೆ 1400 ರೂಪಾಯಿ ಅಂದ್ರೆ ಒಬ್ರಿಗೆ 120 ರೂಪಾಯಿ ಲೆಕ್ಕಾಚಾರದಲ್ಲಿ ಕೇಳ್ತವ್ರೆ. ನೋಡೋಣ ಮುಂದೆ ಯಾವ್ದಾದ್ರು ಬೇರೆ ಆಟೋಗಳು ಸಿಕ್ಕರೆ ಹೋಗೋದು. ಕೊನೆಗೂ 1200 ರೂಪಾಯಿ ಒಂದು ಆಟೋ ಫೈನಲ್ ಆಯ್ತು. ಹೋಗ್ತಿದೀವಿ ಇದೇ ಆಟೋ.
ಇವಾಗ ಗಿಲ್ಲೆ ಸೂಗೂರ್ ಬಿಟ್ಟು ಹೋಗ್ತಿದೀವಿ. ಇದು ಲಾಸ್ಟ್ ಕರ್ನಾಟಕ ಬಾರ್ಡ್ರು, ಹಂಗಾಗಿ ಆಟೋದಲ್ಲೇ ಎಲ್ಲಾರು ಹೋಗ್ತಿದೀವಿ. ಇಲ್ಲಿಂದ ಇನ್ನ 12 ಕಿಲೋಮೀಟರ್. ಮಂತ್ರಾಲಯ ಗೇಟ್ ಹತ್ರ ಬಂದ್ವಿ, ಒಳಗಡೆ ಹೋಗ್ಬೇಕು. ಎಲ್ಲ ಇಲ್ಲೇ ಬಂದು ಸ್ಟಾಪ್ ಆಗೋದು ಆಟೋಗಳು, ಒಳಗಡೆ ಮುಂದೆ ಬಿಡಲ್ಲ ಅನ್ಸುತ್ತೆ. ಎಲ್ಲಾದ್ರೂ ಫೇಮಸ್. ಏನಕ್ಕೆ ಫೇಮಸ್ ನಮ್ಮೂರೆಲ್ಲ? ಅದಕ್ಕೆ ನಮ್ಮೂರಲ್ಲಿ ಫೇಮಸ್. ಅದಕ್ಕೆ ಹಿಂದೆ ಬರ್ತಿರೋರು ಒನ್ ಒಳ್ಳೆರಂತೆ. ನಮ್ಮನ್ನೆಲ್ಲ ಗುರ್ತಿರೋದು ಮಾತಾಡಿಸ್ತವ್ರೆ. ಇಲ್ಲಿ ಚಿಪ್ಪಿಗೆ ಯಾರ್ಯಾರು ಹೋಗ್ತಾರ ಅವ್ರೆಲ್ಲ ಮಾತಾಡಿಸ್ತವ್ರೆ. ಹೊಳೆ ಹತ್ರ ಎಲ್ಲ ಹೋಗ್ತಿದೀವಿ. ಎಲ್ಲಾರು ಬಂದಿರೋದು ಫಸ್ಟ್ ಟೈಮು, ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಕೇಳ್ಕೊಂಡು ಹೋಗ್ತಾ ಇದೀವಿ ಹೊಳೆ ಹತ್ರ. ಅಲ್ಲಿಂದ ಸ್ನಾನ ಮಾಡ್ಕೊಂಡು ದೇವಸ್ಥಾನ ಒಳಗಡೆ ಹೋಗ್ಬೇಕು. ಏನೋ ಫ್ರೀ ಚಂಬು ಅಂತ ಎಲ್ಲ ಚಂಬು ಕೊಡ್ತಾರೆ ಸ್ನಾನ ಮಾಡ್ಕೊಳ್ಳೋದಕ್ಕೆ.
ಚೊಂಬು ಫ್ರೀ ಪ್ರಸಾದ ತಗೊಂಡ್ಬರ್ತೀನಿ.
ಇದ್ರಲ್ಲಿ ಸ್ಕ್ಯಾಮ್ ಏನ್ ಗೊತ್ತಾ, ಚಂಬ ವಾಪಸ್ ಕೊಡ್ಬೇಕಾರೆ ಪ್ರಸಾದ ಅವ್ರ ಅಂಗಡಿಲೇ ತಗೊಂಡ್ ಹೋಗ್ಬೇಕು. ಇವಾಗ ಹೊಳೆ ಹತ್ರ ಕೆಳಗಡೆ ಇಳಿತಾ ಇದೀವಿ. ಇಲ್ಲಿ ಸ್ನಾನ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕು. ಇವ್ರು ಎಲ್ಲಿ ಅಲೋಕ್ತ ರೋಡಲ್ಲಿ ಅಲ್ಲಿದ್ದಾರೆ. ಮುಂದೆ ಜಾಸ್ತಿ ಹೋಗ್ಬೇಡ್ರಿ, ಇಲ್ಲೇ ಆಡ್ಕೊಂಬರ್ರಪ್ಪ. ಆಳ ಎಷ್ಟೈತೆ ಅಂತ ಗೊತ್ತಿಲ್ಲ. ಆಮೇಲೆ ಅಷ್ಟೇ ಬಿದ್ರೆ ಹೋಗ್ಬಿಟ್ರೆ ಅಷ್ಟೇ ಕತೆ. ಆಮೇಲೆ
ದೇವಸ್ಥಾನ ಒಳಗಡೆ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡಲ್ಲ, ಆದರೂ ಹೋಗ್ತಾ ಇದ್ದೀನಿ. ನೋಡೋಣ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಇನ್ನೂ ಸ್ವಲ್ಪ ದೂರ ಹೋಗ್ಬೇಕು ಒಳಗಡೆ ಹೋಗೋದಕ್ಕೆ. ಇದೊಂದು 4-5 ರೌಂಡ್ ಹಾಕ್ಕೊಂಡು ಆಮೇಲೆ ದೇವಸ್ಥಾನ ಒಳಗಡೆ ಎಂಟ್ರ್ ಆಗ್ತೀವಿ. ಅಲ್ಲೂ ಒಂದು 4-5 ರೌಂಡ್ ಹಾಕ್ಕೊಂಡು ಒಳಗಡೆ ಹೋಗಬೇಕು. ಇವಾಗ ದೇವಸ್ಥಾನ ಮುಖ್ಯ ದ್ವಾರ ಒಳಗಡೆ ಬಂದ್ವಿ. ಅಂದರೆ ಎಲ್ಲ ಭಕ್ತಾದಿಗಳು ಇಲ್ಲಿ ಇದೇ ಮುಖಾಂತರನೇ ಒಳಗಡೆ ಹೋಗ್ಬೇಕು. ಇವಾಗ ನಾವು ಒಳಗಡೆ ಬಂದ್ವಿ. ಇಲ್ಲಿಂದ ಇನ್ನೊಂದು 4-5 ರೌಂಡು ಸುತ್ತೋಡ್ಕೊಂಡು ಆಮೇಲೆ ಗುರು ರಾಘವೇಂದ್ರ ಸ್ವಾಮಿಯವರ ದರ್ಶನ ಆಗುತ್ತೆ. ದರ್ಶನ ಮಾಡಿಕೊಂಡು ಬರಬೇಕು. ವಿಡಿಯೋ ಮಾಡೋಂಗಿಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಕೊನೆಗೂ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡಲಿಲ್ಲ, ಯಾಕಂದರೆ ಮಾಡೋ ಅಂಥ ರೂಲ್ಸ್ ಇಲ್ಲ. ಆದರೂ ನಾನು ಇವ್ರಿಗೆ ಗೊತ್ತಿಲ್ಲದಂಗೆ ವೀಡಿಯೋಗಳನ್ನ ಮಾಡ್ತಿದ್ದೆ. ಅದು ಹೆಂಗೋ ಗೊತ್ತಿಲ್ಲ, ಅವ್ರು ಯಾರೋ ನೋಡಿದ್ರು, ನೋಡಿ ನನ್ನ ಹತ್ರ ಬಂದು ಮೊಬೈಲ್ ಕಿತ್ಕೊಂಡು 4-5 ವೀಡಿಯೋಗಳನ್ನ ಡಿಲೀಟ್ ಮಾಡಿಸಿದ್ರು. ಆಮೇಲೆ ಅಲ್ಲಿಂದ ಆಚೆ ಬಂದು ರಾಯರು ಬಳಸಿದ್ದ ವಸ್ತುಗಳೆಲ್ಲ ಇಲ್ಲಿದ್ದವು. ಮತ್ತು ರಾಯರು ಉತ್ಸವ ಮಾಡೋದಕ್ಕೆ ಏನೇನು ಬಳಸ್ತಾಯಿದ್ರು ಆನೆಗೆ, ಮತ್ತು ಯಾವ್ಯಾವ ವಸ್ತುಗಳು ಯಾವ್ಯಾವ ದೇವ್ರಿಗೆ ಹಾಕ್ತಾಯಿದ್ರು ಅನ್ನೋದು ಅದೆಲ್ಲ ಇಲ್ಲಿತ್ತು. ಅದನ್ನು ನೋಡಿಕೊಂಡು ಮುಂದೆ ಹೋಗಿ ರಾಯರ ಸನ್ನಿಧಿಲಿ 5 ನಿಮಿಷ ಕೂತ್ಕೊಳ್ಳೋಣ ಅಂತ ಬಂದ್ವಿ. ಸ್ನೇಹಿತರೆ, ಇವತ್ತಿಗೆ ನನ್ನ ವೀಡಿಯೋನ ಕೊನೆ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು.